Hi friends, welcome back to my channel Happy Gardening. ಇವತ್ತು ನೋಡ್ಬೋದು ಡೈರೆ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂದ್ಬಿಟ್ಟು. ಕಲರ್ ತುಂಬ ಚೆನ್ನಾಗಿದೆ. ಇದು ನಾನೇ ಇಲ್ಲಿ ಅಪ್ಪಂಗೆ ತಗೊಂಬಂದು ಕೊಟ್ಟಿತ್ತು. ಈ ವಿಡಿಯೋದಲ್ಲಿ ಎರಡು ವಿಡಿಯೋನು, ಮನೆ ಹತ್ರ ಇರೋ ಗಿಡಗಳ ವಿಡಿಯೋ ಮತ್ತು ತಂದೆ ಮನೆ ಹತ್ರ ಇರೋ ಫ್ಲವರ್ಸ್ದು ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಕಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಅಂದ್ಬಿಟ್ಟು. ನಮ್ಮದು ಅಲ್ಲಿ ಮನೆ ಫಿನಿಶ್ ಆಗಿರಲಿಲ್ವಲ್ಲ, ನಮ್ಮ ರಿಲೇಟಿವ್ಸ್ ಒಬ್ಬರು ತೊಗೊಂಬಂದು ಕೊಟ್ಟಿದ್ರು. ಅವಾಗ ತೊಗೊಂಬಂದು ಇಲ್ಲಿ ಹಾಕಿದ್ದೆ ನಾನು. ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗಿದೆ ಇವಾಗ. ನೆಕ್ಸ್ಟ್ ಟೈಮು ಈ ಸತಿ ಫ್ಲವರಿಂಗ್ ಆದಮೇಲೆ ಗೆಡ್ಡೆ ತೊಗೊಂಡೋಗಿ ಊರಲ್ಲೂ ಹಾಕ್ಕೊಂಡ್ರೆ ಅಲ್ಲೂ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಡೈರಿ ಹೂವಾಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ನೀರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಈ ಟೈಮಲ್ಲೆಲ್ಲ ಮಳೆ ನೀರೇ ಸಾಕಾಗುತ್ತೆ ಡೈರಿ ಹೂವಾಗೆ, ಇಲ್ಲಾಂದರೆ ಗೆಡ್ಡೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ತುಂಬ ಬಿಸಿಲಿದ್ರೆ ಜಾಸ್ತಿ ಫ್ಲವರಿಂಗ್ ಆಗುತ್ತೆ ಡೈರೆ ಹೂವದಲ್ಲಿ. ಇಲ್ಲಿಂದ ಇವಾಗ ಸದ್ಯಕ್ಕೆ ಒಂದೆರಡು ಕಲರ್ ಇದೆ, ಇದನ್ನು ತೊಗೊಂಡು ಹಾಕ್ಕೊಂಡ್ರೆ ಒಂದು 3 ಕಲರ್ ಆಗುತ್ತೆ. ದಾಸವಾಳ ಹೆಂಗೆ ಎಲ್ಲ ಕಲರು ಕಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊತಾ ಇದ್ದೀನೋ ಹಂಗೆ ಈ ಫ್ಲವರ್ಸನ್ನು ಕಲೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ಥರ ಕಲರ್ಸು. ಒಂದೆಲ್ಗ ನೋಡಿ ಎಷ್ಟು ಒಂದೆರಡು ಕಡ್ಡಿ ಕೊಟ್ಟಿದ್ದು ನಾನು, ಫುಲ್ಲು ಇಲ್ಲೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ. ಮತ್ತು ಮೂಲಂಗಿನೂ ಅಷ್ಟೇ, ಒಂದೇ ಒಂದು ಬಲ್ತೋಗ್ಬಿಟ್ಟು ಸೀಡ್ಸ್ ಎಲ್ಲ ಫಾರ್ಮೇಷನ್ ಆಗ್ತಿದೆ ಇವಾಗ ಫ್ಲವರಿಂಗ್ ಆಗಿ. ಅದು ಬಿಟ್ಟರೆ ಇಲ್ಲೆಲ್ಲ ಜಾಸ್ತಿ ನಾನು ನಿಮಗೆ ಗೆಣಸು ಮತ್ತು ಮೆಣಸಿನ್ಕಾಯೇ ತೋರಿಸಿದ್ದೆ. ಈ ಸತಿ ಬೇರೆ ಕ್ರಾಪ್ ಆ್ಯಡ್ ಮಾಡಿದ್ದಾರೆ, ಬೀನ್ಸು ಮತ್ತು ಚಪ್ರದ ಅವರೆಕಾಯಿ, ಮೆಣಸಿನ್ಕಾಯಿ, ಬದನೆಕಾಯಿ ಈ ಥರ ಬೇರೆ ಬೇರೆ ರೊಟೇಟ್ ಮಾಡಿ ಹಾಕಿದ್ದಾರೆ. ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ನೋಡಿ ಪಪ್ಪಾಯ ಎಷ್ಟು ದೊಡ್ಡದಾಗಿದೆ. ಲಾಸ್ಟ್ ವೀಡಿಯೋದಲ್ಲಿ ತುಂಬ ಚಿಕ್ಕ ಚಿಕ್ಕದಿತ್ತು. ಮತ್ತು ಪಪ್ಪಾಯ ಸೀಡ್ಸು ಹಾಕಿದ್ದಾರೆ, ಆದರೆ ಇನ್ನೂ ತುಂಬ ಎರಡೆರಡೇ ಎಲೆ ಬಂದಿದೆ. ಅದನ್ನು ತುಂಬ ಚಿಕ್ಕದಿರೋದ್ರಿಂದ ಅಷ್ಟು ಕಾಣ್ತಿಲ್ಲ. ಸ್ಪಟ್ಗಾನು ಇಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪಾಟಲ್ಲಿ ನಮ್ಮ ಮನೆ ಹತ್ರ ಇರೋದ್ರಲ್ಲಿ ಇನ್ನೂ ಫ್ಲವರಿಂಗ್ ಸ್ಟಾರ್ಟ್ ಆಗಿರಲಿಲ್ಲ, ಇದರಲ್ಲಿ ಬೇಗ ಸ್ಟಾರ್ಟ್ ಆಗಿದೆ ನೋಡಿ. ಎಲ್ಲ ಫ್ಲವರ್ಸ್ ಹಾರ್ವೆಸ್ಟ್ ಮಾಡಿಕೊಂಡೆ, ಹಳ್ಳಿರೋದು ಬಿಟ್ಬಿಟ್ಟು ಇನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಫ್ಲವರ್ಸು ಟೈಮ್ ಟೈಮಿಗೆ ಹಾರ್ವೆಸ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ನೆಕ್ಸ್ಟ್ ಬರೋ ಫ್ಲವರಿಂಗು ಸ್ವಲ್ಪ ಸೈಜ್ ಕಮ್ಮಿ ಆಗುತ್ತೆ, ಗಿಡಗಳದ್ದು ಚೆನ್ನಾಗಿ ಫ್ಲವರಿಂಗ್ ಆಗಲ್ಲ. ನೋಡಿ ಇಷ್ಟು ಹೂವು ಸಿಕ್ಕಿದ್ದಾವೆ, ಕಲರ್ಗೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬೇರೆ ಫ್ಲವರ್ಸನ್ನು ಲಾಸ್ಟ್ ಟೈಮ್ ನಾನು ನುಗ್ಗೆ ಮರ ತೋರಿಸಿದ್ದೆ ನಿಮಗೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಇವಾಗ 4 ಕಾಯಿ ಬಿಟ್ಟಿದೆ. ಇದು ತಂದೆ ಮನೆ ಹತ್ರದ್ದು ವಿಡಿಯೋ ಇಷ್ಟ ಫ್ರೆಂಡ್ಸ್. ಇನ್ನು ನೆಕ್ಸ್ಟು ನಾನು ಇಲ್ಲಿ ಮನೆ ಹತ್ರ ಏನು ಗಾರ್ಡನ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಚಿಕ್ಕ ಗಿಡಗಳು ಹಾಕ್ಕೊಂಡಿದ್ದೀನಲ್ವ, ಅದ್ರದ್ದಿದೆ.
Hi friends, welcome back to my channel. ಇವತ್ತು ನೋಡಿ ಗಾರ್ಡನಲ್ಲಿ ಸ್ವಲ್ಪನೇ ಜಾಗ ಇರೋದ್ರಿಂದ ಇವೆರಡು ಸೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕಿಡ್ನಿ ಬೀನ್ಸ್ ಅಂತಾರೆ, ಅಂಜೂರ ಗಿಡ. ಯಾಕಂದರೆ ಅಂಜೂರ ಗಿಡದಲ್ಲಿ ಒಂದೇ ಗಿಡ ಇರೋದು, ಪಾಟ್ ಸ್ವಲ್ಪ ದೊಡ್ಡದಿರೋದ್ರಿಂದ ಅದರೊಳಗಡೆಗೆ ಒಂದು, ಮತ್ತು ಅರ್ಶಿನದ ಗೆಡ್ಡೆ ಇಟ್ಟಿದ್ದೀನಲ್ವ, ಇದರಲ್ಲಿ ಒಂದು ಬೀಜ ಇಡ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಲಾಸ್ಟ್ ಟೈಮು ಟೆರೆಸ್ ಮೇಲೆ ಹಾಕಿದ್ದೆ ನಾನು, ಫುಲ್ಲು ಮೇಲೆ ಗಾರ್ಡನ್ ಮಾಡಿದ್ನಲ್ಲ ಆವಾಗ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಕಾಯಿನೂ ಚೆನ್ನಾಗೇ ಸಿಕ್ಕಿತ್ತು ಆವಾಗ. ಇದರಲ್ಲಿ ಡ್ರ್ಯಾಗನ್ ಸೀಡ್ಸ್ ಹಾಕಿದ್ರು ನನ್ನ ಮಕ್ಕಳು, ನೋಡಿ ಚೆನ್ನಾಗಿ ಬರ್ತಾಯಿದೆ. ಹಂಗೆ ಬಿದ್ದು ಸತ್ತು ಹೋಗ್ತಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಸ್ವಲ್ಪ ಬಂದಿದೆ. ಇನ್ನೊಂದು 2-3 ಮೆಣಸಿನ್ಕಾಯಿ ಗಿಡ ಉಟ್ಕೊಂಡಿದೆ ನೋಡಿ, ಇಲ್ಲಂತೂ ತುಂಬ ಬಂದಿದ್ದಾವೆ. ಆದರೆ ಹಂಗೆ ಮಳೆ ಬರ್ತಿದೆ ಅಲ್ವಾ, ಆ ಮಳೆ ನೀರಿಗೆ ಹಂಗಂಗೆ ಮುರ್ಕೊಂಡು ಬಿದ್ದೋಗ್ತಿದ್ದಾವೆ. ಎಷ್ಟು ಬರುತ್ತೆ ಏನೋ ನೋಡಿಬಿಟ್ಟು ನಿಮ್ಗೆ ಲಾಸ್ಟಲ್ಲಿ ಅಪ್ಡೇಟ್ ಕೊಡ್ತೀನಿ. ಬಂದರೆ ತುಂಬ ಖುಷಿ ಆಗುತ್ತೆ. ಮತ್ತು ಇದೆಲ್ಲ ಅರೇಕಾ ಪಾಮ್ದು ಸೀಡ್ಸ್ ಹಾಕಿದ್ದು, ಇವಾಗ ಸ್ವಲ್ಪ ಚಿಗುರ್ಕೊಂಡು ಚೆನ್ನಾಗಿ ಬರ್ತಿದೆ. ಇದು ನಾಟಿ ಪಿಂಕ್ ಕಲರ್ ಹೈಬಿಸ್ಕಸ್ಸು, ಎರಡು ಮಾತ್ರ ಚೆನ್ನಾಗಿ ಬಂತು, ಇನ್ನೊಂದು ಬಂದಿಲ್ಲ, ಅದನ್ನು ತೆಗ್ದಾಕ್ಬಿಡ್ತೀನಿ. ಅರಿಶಿನ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ನೋಡಿ ರಬ್ಬರ್ ಪ್ಲ್ಯಾಂಟು ಇಲ್ಲಿ ಲೈಟಾಗಿ ಬಿಸಿಲು ಬೀಳೋದ್ರಿಂದ ಚೆನ್ನಾಗಿ ಇದು ಬರ್ತಾ ಇದೆ, ಇವಾಗ ಎಲೆಗಳೆಲ್ಲ ಬರ್ತಾ ಇದ್ದಾವೆ. ದಾಸವಾಳ ನೋಡಿ, ಇದು ಒಂದು ಮೊಗ್ಗಿತ್ತು, ಇದು ಹಳ್ಳಿ ಬಿದ್ದೋಗಿತ್ತು ಹಬ್ಬಕ್ಕೆ ಊರಿಗೆ ಹೋಗಿದ್ವಲ್ಲ ಆ ಟೈಮಲ್ಲಿ, ಅದು ನಮಗೆ ನೋಡೋಕ್ಕೆ ಸಿಗಲೇ ಇಲ್ಲ, ಅಷ್ಟು ಮೊಗ್ಗಿದ್ದಾಗ ನೋಡಿದಿತ್ತೆ. ಇದರಲ್ಲಿ ಒಂದು ಮೆಣಸಿನ್ಕಾಯಿ ಗಿಡ ಇದೆ. ಮತ್ತು ಇದು ಎರಡನೇ ಕಡ್ಡಿ, ಅದು ಫಸ್ಟ್ನೇ ಕಡ್ಡಿಯಲ್ಲಿ ಹೂವು ಬಿಟ್ಟಿದೆ, ಇದರಲ್ಲಿ ಇನ್ನೂ ಹೂವು ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಸಾಯಿಲೆಲ್ಲ ಮಿಕ್ಸ್ ಮಾಡೋಕೆ ಇಟ್ಕೊಂಡಿರೋ ಡಬ್ಬಗಳೆಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಇದೊಂದು ಡಿಫ್ರೆಂಟ್ ಕಲರ್ ವಿಂಕಾ ಪ್ಲ್ಯಾಂಟ್ ನನಗೆ ರೋಡಲ್ಲಿ ಸಿಕ್ತು, ಕಿತ್ಕೊಂಬಂದು ಹಾಕಿದ್ದೀನಿ. ಚೆನ್ನಾಗಿ ಹತ್ಕೊಳ್ಳಿ ಅಂತ ಇದು ಮಾಡ್ತಾಯಿದ್ದೀನಿ. ನೆರಳಲ್ಲೇ ಇಟ್ಟಿದ್ದೀನಿ, ಸ್ವಲ್ಪ ದಿವಸ ಬಿಸಿಲು ಗಿಡದ ಬೇಡ ಅಂದ್ಬಿಟ್ಟು. ಕಣಗ್ಲು ಗಿಡದಲ್ಲಿ ನೋಡಿ ಎಷ್ಟೊಂದು ಮೊಗ್ಗಿದೆ ಅಂತ, ಸಿಕ್ಕಾಪಟ್ಟೆ ಬ್ರ್ಯಾಂಚಸ್ ಬಂದು ಫ್ಲವರಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಫ್ಲವರ್ ಯಾಕೆ ನಿಮಗೆ ತೋರ್ಸೋಕ್ಕಾಗಲ್ಲ ಅಂದರೆ ಬೆಳಗ್ಗೆನೇ ಹೂವು ಕಿತ್ಕೊಬಿಟ್ಟಿರ್ತಾರೆ. ಮತ್ತು ನೋಡಿ ಇವತ್ತು ನೋಡಿ ಇದೊಂದು ಗೊಂಚಲು ಗೊಂಚಲು ಥರ ಹೂವು ಬಿಡ್ತಾಯಿದೆ ಈ ಸೇವಂತಿಗೆ ಹೂವು. ಹಿಂದೆಗಡೆ ನೋಡ್ಬೋದು ನೀವು, ತುಂಬ ಮೊಗ್ಗಿದಾವೆ. ಇದಾದಮೇಲೆ ಇದಂತೂ ಫುಲ್ ಅರಳಿದೆ, ಇದನ್ನು ಪೂಜೆಗೆ ಹಾರ್ವೆಸ್ಟ್ ಮಾಡ್ಕೊಂಬಿಡ್ತಾರೆ. ಅದಾದಮೇಲೆ ಇವೆಲ್ಲ ಅರಳಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಎಷ್ಟೊಂದು ಮೊಗ್ಗಿದೆ ಅಂದ್ಬಿಟ್ಟು, 6-7 ಮೊಗ್ಗಿದೆ ಇನ್ನು. ಆ ಕಡೆ ಸೈಡಿಗೆ ಹೋಗಿದೆ ಅದು ಬ್ರ್ಯಾಂಚು, ಬಿಸಿಲು ಬೀಳುತ್ತಲ್ವ, ಹಂಗಾಗಿ ಫ್ಲವರಿಂಗ್ ಬರ್ತಾ ಇದೆ ಅದರಲ್ಲಿ. ಕಾಂಪೌಂಡ್ ಮೇಲೆ ಇಟ್ಟಿದ್ದೀನಿ, ಸ್ವಲ್ಪ ಎಲ್ಲ ಬಿಸಿಲು ಬೀಳುತ್ತೆ ಅದ್ರ ಮೇಲೆ, ಹಂಗಾಗಿ ಚೆನ್ನಾಗಿ ಬರ್ತದೆ. ಇವಾಗ ನಾನು ಗಿಡ ಇಟ್ಟಿದ್ದೀನಲ್ವ, ಆ ಲೈನ್ ಒಂದೇ ಲೈನಲ್ಲಿ ನನಗೆ ಬಿಸಿಲು ಬೀಳೋದು ಗಿಡಗಳಿಗೆ, ಬೇರೆ ಎಲ್ಲೂ ನನಗೆ ಬಾಲ್ಕನಿಯಲ್ಲಿ ಬಿಸಿಲು ಆಗಲಿ, ಪ್ಯಾಸೇಜಲ್ಲಿ ಮನೆ ಮುಂದೆ ಪ್ಯಾಸೇಜ್ ಆಗಲಾಗಲಿ ಎಲ್ಲೂ ಬೀಳಲ್ಲ. ಹಂಗಾಗಿ ಇಷ್ಟೇ ಗಿಡಗಳು ಇಟ್ಕೊಳ್ಳೋಕ್ಕಾಗೋದು. ನನ್ನ ಪ್ಯಾಸೇಜಲ್ಲಿ ಅಷ್ಟೇ ಗಿಡಗಳು ಇಟ್ಟಿದ್ದೀನಿ, ಇಂಪಾರ್ಟೆಂಟ್ ಇರೋವು. ಇದೊಂದು ಹೈಬಿಸ್ಕಸ್ಸು ರೇರ್ ರೇರ್ ಕಲರ್ ಅಲ್ವಾ, ಹಂಗಾಗಿ ಇದೊಂದು ಇಟ್ಕೊಂಡು ನೋಡಿ ಹೊಸ ಚಿಗುರೆಲ್ಲ ಬರ್ತಿದೆ. ಆ ವಿಡಿಯೋಗೂ ಇದಕ್ಕೂ ಒಂದು 5 ಡೇಸ್ ಡಿಫ್ರೆನ್ಸು, ಲಾಸ್ಟ್ ವಿಡಿಯೋಗೂ ಇದಕ್ಕೂ ನೋಡಿ ಎಲ್ಲ ಚಿಗುರೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ.
ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಜಾಸ್ತಿ ಏನು ಗಾರ್ಡನಿಂಗ್ ಕೆಲಸ ಮಾಡೋಕ್ಕೆ ಹೋಗ್ತಿಲ್ಲ. ಇದು ಯಾವುದೋ ಒಂದು ವೆರೈಟಿ ಮಳ್ಳೆ ಹೂವಿಂದು ಕಡ್ಡಿ ಸಿಕ್ಕಿತ್ತು, ತೊಗೊಂಬಂದು ಹಾಕಿದ್ದೀನಿ. ತುಂಬ ಗ್ರೀನಾಗೇ ಇದೆ, ಒಣಗೋಗಿಲ್ಲ, ನೋಡಬೇಕು. ನೋಡಿ, ಕಿಡ್ನಿ ಬೀನ್ಸು ಹಾಕಿದ್ನಲ್ವ, ತುಂಬ ಚೆನ್ನಾಗಿ ಬಂದಿದೆ. ಊರಿಂದ ಹೋಗಿ ಬರೋಷ್ಟೊತ್ತಿಗೆ ನನಗೆ ಅದು ಮೇಲೆ ಬಂದಿತ್ತು ಚಿಗುರು. ಇವಾಗ ಎಲೆಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಎರಡು ಅಷ್ಟೇ, ಎರಡು ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ನೀವು. ಇದಕ್ಕೆ ಇವಾಗ ಏನಾದರೂ ಒಂದು ಸಪೋರ್ಟ್ ಕೊಟ್ಬಿಟ್ಟು ನಾನು ಸ್ವಲ್ಪ ಬಿಸಿಲು ಬೀಳೋ ಕಡೆಗೆ ಅದು ಹಬ್ಬುತ್ತಲ್ವ, ಅದನ್ನು ಹಬ್ಬಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಗ್ರಿಲ್ಲಿಗೆ ಸುತ್ತಿದ್ರೇ ಸಾಕು. ನೋಡಿ, ಇವತ್ತು ಫ್ಲವರ್ಸ್ ಇದ್ದಾವೆ ಸ್ವಲ್ಪ. ಇವೆಲ್ಲ ಬಿಸಿಲಿಗೆ ಈ ಕಾಂಪೌಂಡಿಂದ ಒಳಗಡೆಗೆ ಯಾವೂ ಇರಲ್ಲ, ಎಲ್ಲ ಆಚೆಗೆ ಹೋಗುತ್ತೆ. ಮತ್ತು ಇದು ಝೀಝಿ ಪ್ಲ್ಯಾಂಟು, ಇದನ್ನು ಅಷ್ಟೇ ನಾನು ರೋಡಲ್ಲಿ ಸಿಕ್ಕಿತ್ತು ಕಡ್ಡಿ ಎತ್ಕೊಂಬಂದು ಹಾಕಿದ್ದಿತ್ತು. ಇದು ವೈಟ್ ಕಾಣ್ತಿದೆಯಲ್ವ, ಇದ್ರದ್ದು ಫಸ್ಟು ತೊಗೊಂಬಂದು ಹಾಕಿತ್ತು, ಅದು ಹಣ್ಣಾಗಿ ಬಿದ್ದೋಯ್ತು. ನೋಡಿ, ಇವಾಗ ಅದ್ರ ಕೆಳಗಡೆ ಒಂದು ಹೊಸದು, ಮತ್ತು ಇದು ಹೊಸ ಬ್ರ್ಯಾಂಚ್ ಬಂದಿದ್ರ ಪಕ್ಕದಲ್ಲಿ ಇನ್ನೊಂದು ಬರ್ತಾ ಇದೆ, ಅಲ್ಲೊಂದು ಮತ್ತು ಅಲ್ಲೊಂದು. ಇದೆರಡೂ ಚೆನ್ನಾಗಿ ಮೇಲೆ ಬಂದರೆ ಝೀಝಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ತುಂಬ ರೇಟ್ ಇದೆ ನರ್ಸರಿಯಲ್ಲಿ, ನನಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಕ್ಕಿದೆ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ.